Gets the wicket, gets the breakthrough.
RCB ತಂಡ ಮತ್ತೊಮ್ಮೆ ತನ್ನ ಹೀನಾಯ ಪ್ರದರ್ಶನವನ್ನ ನೀಡ್ತಾ ಇರೋದ್ರಿಂದ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ, ಆಕ್ರೋಶವನ್ನು ಕೂಡ ಹೊರಹಾಕ್ತಾ ಇದ್ದಾರೆ. ಜೊತೆಗೆ RCB ಆಡಳಿತ ಮಂಡಳಿಯ ವಿರುದ್ಧ ಗರಂ ಆಗ್ಬಿಟ್ಟಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ RCB ಬಳಿ ಒಳ್ಳೆಯ ಬೌಲರ್ ಇಲ್ಲ ಅನ್ನೋದೇ ಈ ಆಕ್ರೋಶಕ್ಕೆ ಕಾರಣ ಆಗಿರೋ ವಿಷಯ. ಹೀಗಿರುವಾಗ ತಲ್ಲಣ ಸೃಷ್ಟಿಯಾಗೋ ಒಂದು ಸುದ್ದಿ ಹೊರಬಿದ್ದಿದ್ದು, Shreyanka Patil RCB ಪುರುಷರ ತಂಡಕ್ಕೆ ಎಂಟ್ರಿ ಕೊಡ್ತಾರಾ? IPL ಅಖಾಡದಲ್ಲಿ ಐತಿಹಾಸಿಕ ಬೆಳವಣಿಗೆ ನಡೆಯುತ್ತಾ ಅನ್ನೋ ಸುದ್ದಿ ಸಂಚಲನ ಕ್ರಿಯೇಟ್ ಮಾಡಿದೆ. ಮೊನ್ಮೊನ್ನೆ ಕೋಲ್ಕತಾ ಎದುರಿಗಿನ ಪಂದ್ಯದಲ್ಲಿ RCB ತಂಡ 182 ರನ್ ಗಳಿಸಿದ್ರೂ ಕೂಡ ಗೆಲ್ಲೋದಕ್ಕಾಗಲಿಲ್ಲ. ಕೋಲ್ಕತಾ ನೈಟ್ ರೈಡರ್ಸ್ ತಂಡ ಕೇವಲ 16.5 ಓವರ್ಗಳಿಗೆ 186 ರನ್ ಗಳಿಸಿ ಗೆದ್ದು ಬೀಗ್ತು. ಹೀಗೆ RCB ತಂಡ ಮತ್ತೊಮ್ಮೆ ಹೀನಾಯವಾಗಿ ಸೋತಿರೋ ಬೆನ್ನಲ್ಲೇ ಹೊಸ ಮಾತುಕತೆ ಶುರುವಾಗಿದೆ. ಅದೇನಂದ್ರೆ, ಬೌಲರ್ಗಳೇ ಇಲ್ಲದೆ, ಅದರಲ್ಲೂ ಪ್ರಮುಖವಾಗಿ ಸ್ಪಿನ್ ಬೌಲರ್ ಇಲ್ಲದೆ ನರಳ್ತಾ ಇರೋ RCB ತಂಡಕ್ಕೆ ಟಗರು ಪುಟ್ಟಿ ಅನ್ನೋ ಬಿರುದು ಪಡೆದುಕೊಂಡಿರೋ Shreyanka Patil ಅವರು ಎಂಟ್ರಿ ಕೊಡ್ತಾರಾ? IPL ಇತಿಹಾಸದಲ್ಲೇ ಪುರುಷರ ತಂಡಕ್ಕೆ ಮಹಿಳಾ ಆಟಗಾರ್ತಿ ಎಂಟ್ರಿ ಆಗ್ತಾರಾ? Shreyanka Patil RCB ಪುರುಷರ ತಂಡಕ್ಕೆ ಸೇರ್ಪಡೆ ಆಗ್ತಾರಾ ಅನ್ನೋ ಪ್ರಶ್ನೆ ಎದ್ದಿದೆ. cricket ಲೋಕದಲ್ಲಿ ಎಲ್ ಕೇಳಿದ್ರೂ ಬರೀ RCB RCB ಪದವೇ ಪ್ರತಿಧ್ವನಿಸ್ತಾ ಇದೆ. ಹೀಗೆ ಬೆಂಗಳೂರು ತಂಡದ ಆಟಕ್ಕೆ ಕೋಟಿ ಕೋಟಿ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಈ ರೀತಿ ಬೆಂಗಳೂರು ತಂಡ ಅಬ್ಬರಿಸಿ 2024ರ ಸಾಲಿನ WPL cup ಗೆದ್ದು ಇತಿಹಾಸ ನಿರ್ಮಿಸೋದಕ್ಕೆ ಒಬ್ಬ ಕನ್ನಡತಿ ಕೂಡ ಕಾರಣ. ಆ ಕನ್ನಡತಿ ಹೆಸರೇ Shreyanka Patil. ಹೀಗಾಗಿ Shreyanka Patil ಈಗ ಹೊಸ ನ್ಯಾಷನಲ್ ಕ್ರಶ್ ಆಗ್ಬಿಟ್ಟಿದ್ದಾರೆ. ಸ್ಪಿನ್ ಬೌಲರ್ ಇಲ್ಲದೆ ನರಳ್ತಾ ಇರೋ RCB ಪುರುಷರ ತಂಡಕ್ಕೂ ಇದೇ ಶ್ರೇಯಾಂಕಾ ಅವರು ಆಫ್ ಸ್ಪಿನ್ನರ್ ಆಗಿ ಎಂಟ್ರಿ ಕೊಡ್ತಾರಾ ಅನ್ನೋ ಕುತೂಹಲ ಮೂಡಿದೆ. ಅಷ್ಟಕ್ಕೂ ತಾಂತ್ರಿಕವಾಗಿ ಮಹಿಳಾ ಆಟಗಾರ್ತಿಯೊಬ್ಬರು ಪುರುಷರ ತಂಡಕ್ಕೆ ಸೇರ್ಪಡೆಯಾಗೋದಕ್ಕೆ ಸಾಧ್ಯ ಆಗದೇ ಇದ್ರೂ ಫ್ಯಾನ್ಸ್ ಮಾತ್ರ ಇಂತಹ ಬೇಡಿಕೆ ಇಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ RCB ಅಭಿಮಾನಿಗಳು ಈ ಥರದ ಬೇಡಿಕೆ ಇಟ್ಟಿದ್ದು, ಶ್ರೇಯಾಂಕಾ ಅವರನ್ನ ತಂಡಕ್ಕೆ ಸೇರಿಸಿ ತಂಡವನ್ನ ಬಲಿಷ್ಠಗೊಳಿಸಿ ಅಂತಿದ್ದಾರೆ. ಈ ಮೂಲಕ RCB cup ಗೆಲ್ಲಲಿ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಯಾಕಂದ್ರೆ RCB ಮಹಿಳಾ ತಂಡ ಮೊದಲ ಬಾರಿಗೆ ಕಪ್ ಗೆದ್ದಿದ್ದ ಕಾರಣಕ್ಕೆ ಕೋಟಿ ಕೋಟಿ ಅಭಿಮಾನಿಗಳು ಖುಷಿಯಾಗಿದ್ರು. ಈಗ ಪುರುಷರ ತಂಡ ಕೂಡ ಕಪ್ ಗೆಲ್ಲಲಿ ಅನ್ನೋ ಬೇಡಿಕೆ ಇಡ್ತಿದ್ದಾರೆ. ಒಟ್ನಲ್ಲಿ RCB ತಂಡದ ನೀರಸ ಪ್ರದರ್ಶನ ಹಾಗೆ ಹೀನಾಯವಾಗಿ ಎದುರಾಳಿ ತಂಡಕ್ಕೆ ರನ್ ಬಿಟ್ಕೊಡ್ತಾ ಇರೋ ರೀತಿ ನೋಡಿ ಭಾರಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಟಗರು ಪುಟ್ಟಿ Shreyanka Patil RCB ಪುರುಷರ ತಂಡಕ್ಕೆ ಎಂಟ್ರಿ ಕೊಡ್ತಾರಾ? ಇದು ಆಗೋ ಮಾತಲ್ಲ. ಆದ್ರೂ ಕೂಡ ಫ್ಯಾನ್ಸ್ ಮಾತ್ರ ಈ ಥರದ ಆಸೆಯನ್ನ ಮುಂದಿಟ್ಟಿದ್ದಾರೆ.